ಏನಂತ ನಾನು ಹೊಟ್ಟೆ ಹುಟ್ಟಿ ಅಲ್ಕಟ್ ಬಾಡ್ಯಾ ನೀನು? ಆ ನೀ ಹುಟ್ಟೋದ್ಕಿಂತ ಹಂಗ ಇದ್ದಿದ್ರ ಬಂಜಾಗಿ ಎಷ್ಟೋ ಚಲೋ ಇರ್ತಿತ್ತ ಯಪ್ಪ ದೇವ್ರ. ಅದು ಯಾಕೆ ಹುಟ್ಟಿದೆ ನಾನು ಹೊಟ್ಯಾಗ ಅಂತ ನಾನು ನನಗದ ತಿಳಿಲಾರ್ದಂಗ ಆಗ್ಬಿಟ್ಟತಿ. ಯಾಕೆ ಹಿಂಗ ಯಾಕೆ ಹಿಂಗ ಮಾಡಕತ್ತಿಲ್ಲ?
ಏನಾತ್ ಬೇ? ಏನ್ ಫೋನ್ ಹಚ್ಚಿದ್ರ ನಿನ್ಗಾಗ್ಲೇ ಅವ್ರು? ಅವ್ರು ಏನ್ ಮಾಡ್ಯಾರ ಹೇಳಂಗಿಲ್ಲ, ನಾ ಏನಾರ ಮಾಡಿದ್ದನ್ನಷ್ಟ ನಿನ್ ಮುಂದೆ ಹೇಳಿರ್ತಾರ.
ಅವ್ರು ಮಾಡಿದ್ದು ಗೊತ್ತೈತಿ, ನೀ ಮಾಡಿದ್ದು ನನಗೆ ಗೊತ್ತಾಗೈತಿ. ಏನ ಇಂಥವೆಲ್ಲ ನನ್ನ ಮುಂದೆ ಬಗ್ಬೇಡ ನೀನು. ಅಲ್ಲಲ್ಲ, ಏನ ಇನ್ನೊಂದ್ ಮದಿ ಮಾಡ್ಕೋತೀಯ? ಡೈವರ್ಸ್ ಬೇಕಾ ನಿನಗ? ಅಯ್ಯೋ ದೇವ್ರ, ಇದು ಎಷ್ಟು ಮಿಕ್ಕಿಲ್ಲ ನೀನಂಗಾರ. ಅಲ್ಲ ಹೋಯ ಆಕಿ ಕೂಡ ಜಗಳ ತೆಗ್ದಿ ಅಂತಲ್ಲ.
ನಾನಲ್ಲ, ನಾ ಮಾತಾಡ್ತಿದ್ದಂಗ ಡೈವರ್ಸ್ ಬೇಕಂತ ಅಂತಿದ್ದಂಗ ಇನ್ನು ಇನ್ನು ಪೂರಾ ಮಾತಾರ ಮುಗುದಿಲ್ಲ. ಆಗ್ಲೇ ಅವ ಏನು ಹೊಡೆದ ಬಿಟ್ಟ ಅವ ನನ್ನ ಗೊತ್ತನ? ಹೊಡಿಲಿ ಬಿಡು, ಹೊಡಿ ಹೊಡಿ ಅಣ್ಣ ಹೊಡಿ ಅಣ್ಣ ಅಂತ ಅಳಿಕೆ.
ಮತ್ತಿನ್ನೇನ್ ಅನ್ಬೇಕಿತ್ತಕ್ಕೆ? ಆ ಹೇಳಿ, ಏನ್ ಅನ್ಬೇಕಿತ್ತ? ಅಲ್ಲ ಹೊಡೆದ ಬಿಟ್ಟ ಅಂತಿಲ್ಲ, ಮತ್ತೆ ಹೋಗಿ ನೀನು ಖಾಲಿ ಪೀಲಿ ನಾ ಇನ್ನೊಂದು ಲಗ್ನ ಆಗಕತ್ತೀನಿ ಅಂತೇಳ ಅಂದ್ರೆ ಮತ್ತೆ ನೀನ್ ಬಿಡ್ಬೇಕ ಅವ್ರು? ಹೇಳ, ಬಿಡ್ಬೇಕನ ಅವ್ರ?
ಏ ಅವ ಸುಮ್ನಿರವ ನೀನು, ಸುಮ್ಮನೆ ನೀನು ಅವ್ರ ಪರ ವಹಿಸ್ಕೊಂಡ್ ಬರ್ಬೇಡ ಎಲ್ಲ ಅದಕ್ಕೂ. ಅವ್ರು ಮಾಡಿದ್ದೆಲ್ಲ ಮುಚ್ಚಿಡ್ತಾರ, ತಾ ನಾ ಏನಾರ ಮಾಡಿದ್ದು ನಿನ್ ಮುಂದೆ ಹೇಳ್ಬಿಟ್ಟಿರ್ತಾರ, ನೀನ್ ನಿಂತು ಬಿಡ್ತೀಯ ಅಷ್ಟಕ್ಕೆ. ಯವ್ವ ನಿಂಗೆ ಗೊತ್ತಿಲ್ಲ ಆಕಿ ಏನ್ ಮಾಡ್ಯಾಳ ಅಂತೇಳಿ ಡೈವರ್ಸ್ ಕೇಳಿದೆ ಕರೆ ನಾನು, ಆಕಿ ಏನಂದ್ಲು ಗೊತ್ತ ನನಗೆ ವಾಪಸ್ ನಿನ್ನ ಮನೆ ನನ್ನ ಹೆಸ್ರಿಗೆ ಬರ್ದು ಕೊಡು ಅಂತಾಳ.
ಯಾ ಮನಿ ಈಗ ಗೊತ್ತೇ ಆಕತ್ತಲ್ಲ ಆ ಮನಿಯ?
ಹ್ಞೂ ಅದನ್ನ ಬಿಡಿಸ್ಕೊಡು ನನಗ ಅಂತ, ನನಗೆ ಬೇಕಾದ ನನ್ನ ನನ್ನ ಹೆಸ್ರಿಗೆ ಮಾಡಿಕೊಡು ಅಂತಾಳ. ಎದಕ್ಕಂತ ಕೇಳಿದ್ರೆ ನಮ್ಮ ಮತ್ತೆ ನೀನು ನಿನಗಂತ ಹುಟ್ಟೈತಲ್ಲ ಇದು ಕೂಸು, ಮತ್ತೆ ಅದನ್ನ ಸಾಕ್ಬೇಕಲ್ಲ, ಜಪಾನ್ ಮಾಡ್ಬೇಕಲ್ಲ, ನಾನು ಎಲ್ಲಿಂದ ಜಪಾನ್ ಮಾಡ್ಲಿ ಅಂತ ಕೇಳ್ತಾ ಅದಾಳ.
ಹಾ ಆಕಿ ಕೇಳಿದ್ರೆ ತಪ್ಪೇನೈತಿ ಮತ್ತೆ? ಹೌದು, ಈಗ ಕೆಲ್ಲಿದ ಜಪನ್ ಮಾಡ್ಬೇಕು ಮತ್ತೆ? ನೀನಂತ್ರು ಬಿಡು, ನೀ ಇನ್ನೊಂದು ಲಗ್ನ ಆಗಕ್ ಹೊಂಟಿ ತಯಾರಾಗಿ, ಮತ್ತೆ ಆಕಿ ಏನ್ ಮಾಡ್ಬೇಕು?
ಯವ್ವ ನೀ ಸ್ವಲ್ಪ ಸುಮ್ಮನಿರವ ನೀನು, ಆಕೇನ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಅಲ್ವೇ? ನೀನೊಂದು ಆಕಿಗೆ ಎಲ್ಲದಕ್ಕೂ ಪರ ವಹಿಸ್ಕೊಂಡ್ ಬಂದ್ಬಿಡ್ತೀವ ಆತಾಗ.
ಅಲ್ಲ ಏ ಅಲ್ಕಟ್ಬೇಡ ಮತ್ತೆ. ಹೌದು, ಡೈವರ್ಸ್ ಕೊಟ್ಟಿನ ಜೀವನಾಂಶ ಏನ್ ಕೊಡ್ತಿ ಆಕಿಗೆ? ಆಕಿ ಕೊಡಾತಿಲ್ಲಲ್ಲ ಡೈವರ್ಸ್, ನೀ ಕೊಡಾಕತ್ತಿ.
ತವ್ರ ಮನೆಗೆ ಹೋಗಿ ಕೂತಾಳ, ಮುಗಿದೋತು, ಡೈವರ್ಸ್ ಬೇರೆ ಕೊಡ್ಬೇಕಂತ. ಯವ್ವ ನೀ ಸ್ವಲ್ಪ ಸುಮ್ಮನೆ ಇದ್ಬಿಡು, ನೀನು ನಿನಗೆ ಅದೆಲ್ಲ ಗೊತ್ತಾಗಲ್ಲ.
ಹೌದಪ್ಪ, ನನಗೆ ಗೊತ್ತಾಗಲ್ಲ, ನಿನಗೆ ಭಾಳ ಗೊತ್ತಾಕತ್ತಲ್ಲ. ಈಗ ಹಂಗಾರೆ ಡೈವರ್ಸ್ ಕೊಟ್ಟಿನ ಜೀವನಾಂಶ ಏನ್ ಕೊಡ್ತೀನಿ ನಂಗೆ ಅದನ್ನ ಹೇಳಿ ಫಸ್ಟ್.
ಡೈವರ್ಸ್ ಕೊಟ್ಟಿನ ಜೀವನಾಂಶ ಏನಿಲ್ಲ ನನ್ನ ಕಡೆ, ಏನೈತೆ ಕೊಡಾಕಿಗೆ?
ಮತ್ ಬಿಡ್ತಿ ಯಾಕಕಿನ್ನ?
ನಾನು ಇನ್ನೊಂದು ಮದುವೆ ಮಾಡ್ಕೋಬೇಕು ಬೇ.
ನೀ ಮಾಡ್ಕೋತಿಪ್ಪ, ಆದ್ರೆ ಆಕಿ ಡೈವರ್ಸ್ ಕೊಡ್ಬೇಕಲ್ಲ ನಿನಗೆ.
ಅದನ್ನ ಕೇಳ್ತಿರೋದು ಬೇ, ಮತ್ತೆ ಡೈವರ್ಸ್ ಕೊಡಂಗಿಲ್ಲ, ಆಕಿ ನನ್ನ ಜೊತೆ ಬಾಳೆನೂ ಮಾಡೋದಿಲ್ಲ ಅಂದ್ರೆ ಹೆಂಗ್ ಹಿಂಗ ಇರೋಣ ಹೇಳು?
ಏನ್ ಬೇಡ, ಇದೆಲ್ಲ ಸೊಕ್ಕು ಬಿಡು ಇದನ್ನ. ಏನ ಚಂದಾಗಿ ಹೋಗ್, ಆಕಿನ ಕರ್ಕೊಂಡು ಬಂದು ಜೀವನ ಮಾಡ. ತಪ್ಪಾತಂತ ಕೇಳು, ಆಕಿನ ಬರ್ತಾಳ. ಏನು ನೀ ಮಾಡೋದು ಅಂತವಾದ ಹೋಗ್ಲಾ ಹೋಗತ್ತಾಗ.
ಗಂಡಸಾಗಿ ನಾ ತಲೆ ಬಗ್ಗಿಸ್ಬೇಕನ? ಹಾಂ, ಆಕಿಗೆ ಅಷ್ಟು ಒಂದು ಸ್ವಲ್ಪ ಅನ್ಸರ್ಸ್ಕೊಳ್ಳೋ ಬುದ್ಧಿಲ್ಲ, ನನಗೇನಾರು ಕತ್ ಬಿದ್ದತ್ಪಿ? ಬಾಯಿ ಮುಚ್ಕೊಂಡಿರ್ ನೀನು, ನಾ ಯಾರನ್ನು ಕೇಳೋದು ಇಲ್ಲ ಹೇಳೋದು ಇಲ್ಲ. ಅದು ಅಲ್ದ ಇವತ್ತು ನನ್ನ ಹೊಡೆದು ಅವಮಾನ ಮಾಡ್ಯಾರ ಅವ್ರು, ಏನ ಬಾಯಿಗೆ ಬಂದಂಗೆ ಮಾತಾಡ್ಯಾರ, ನಾ ಇದನ್ನ ಮರ್ಯಾಕ ಸಾಧ್ಯನೇ ಇಲ್ಲ ಅಂತ ತಿಳ್ಕೊಂಬಿಡ್ನಿ. ಆಕ್ಯಾಗೆ ಬಂದು ಈಗ ನನ್ನ ಮಾಮ ನಾನು ನಿನ್ನ ಜೊತೆಗೆ ಬದುಕ್ತೇನೆ ಅಂದ್ರು ನಾ ಬದುಕಕ್ಕೆ ನಾನು ಅವಕಾಶ ಕೊಡೋದಿಲ್ಲ, ನನಗೆ ಆಕಿ ಜೊತೆ ಬದುಕೋ ಅವಶ್ಯಕತೆನೂ ಇಲ್ಲ. ಯಾಕಂದ್ರೆ ನನ್ನ ಮನ್ಸಿಗೆ ಅಷ್ಟು ನೋವು ಮಾಡಿಲ್ಲ ಇವತ್ತು ಅವ್ರು. ಅವ್ರ ಅಣ್ಣ ನನ್ನ ಹಂಗೆ ಹೊಡ್ಯಾಕತ್ರ ಈಕಿ ನನಗೆ ನನ್ನ ಪರ ಮಾತಾಡಿಲ್ಲಿಕ್ಕೆ ಮಾತಾಡೋದು ಬೇಡ, ಹೊಡಿ ಹೊಡಿ ಅಂದ್ಲಲ್ಲ, ಅದೇ ನನಗೆ ಉರಿತಾ ಇರೋದು. ಬೇಡ ಬೇಡ ಅಷ್ಟೇ.
ಆಕಿ ನನಗೆ ಬೇಕಾಗಿಲ್ಲ. ನಾ ಇನ್ನ ಬೇಕು ಏನು ನಿನ್ನೆ ಬಂದಿದ್ಲಲ್ಲ ಆಕಿನ ಲಗ್ನ ಆಗವ ನಾನು. ಹೆಂಗದ ಹುಡುಗಿ?
ಹುಡುಗಿ ಯಪ್ಪ, ನೀ ಲಗ್ನ ಆಗದಾದ್ರ ಆಗಪ್ಪ ಹಂಗಾರ, ನಾನು ನಿನ್ ಜೊತೆಗೆ ಇರೋದಿಲ್ಲಪ್ಪ, ಬೇಡ. ನೀನು ಎಲ್ಲೇ ನೀನು ತಿಳಿದಂಗೆ ಮಾಡ್ಕೊರಪ್ಪ. ಹೇಳಿದ ಮಾತು ಕೇಳೋದಿಲ್ಲ ಅಂದಮೇಲೆ ನಾವರ ಏನು ಮಾಡೋಕ್ಕಾಕತಿ? ನಾ ಇಲ್ಲ, ನಾನು ನೀ ಯಾರು ನಿನಗಿಷ್ಟ ಅವ್ರನ್ನ ಮಾಡ್ಕೊನಿ.
ಎಲ್ಲೋಕ್ಕಿ ಬೇ? ನಿನ್ನ ಸೊಸಿ ಮನೆಗೆ ಹೋಕ್ಕಿಯಾ? ಸೊಸಿ ಮನೆಗೆ ಹೋದ್ರೆ ಎರಡು ದಿನ ಇಟ್ಕೊಳ್ಳೋದಿಲ್ಲ ಆಕಿ ನಿನ್ನ. ಏನ
ಅಲ್ಲ, ಆಕಿ ಇಟ್ಕೋತಾಳ ಬಿಡ್ತಾಳ, ಅದು ಆಮೇಲೆ ಮತ್ತೆ ನಾ ಯಾರಿಗೆ ಹೋಗಿ ಬಾರ ಆಗಿರೋದಿಲ್ಲ. ಏನು ನನಗೆ ಇವೆಲ್ಲ ನೋಡೋಕ್ಕೂ ಆಗೋದಿಲ್ಲಪ್ಪ, ನನ್ನ ಕೈಲಿ ಇವೆಲ್ಲ ನಂಗೆ ತಡ್ಕೊಳಕ್ ಆಗಂಗಿಲ್ಲ.
ಮತ್ತೆ ಎಲ್ಲೋಕ್ಕಿ?
ಯಾವ್ದಾರ ಅನಾಥಾಶ್ರಮ ಸೇರ್ಕೋತೀನಿ ನಾ ಅಷ್ಟೇ.
ಯವ್ವ, ನಾ ಆಕಿನ ಮದ್ವೆ ಮಾಡ್ಕೊಳಕತ್ತೀನಿ ಅಷ್ಟೇ, ಮಾಡ್ಕೊಂತೇನಿ.
ಹಂಗಾರ ಮನಿನ ನಾನು ನನ್ನ ಸೊಸಿ ಹೆಸರಿಗೆ ಬರಿತೀನಿ ನೋಡು. ನನ್ನ ಸೊಸಿ ಮುಂದೆ ಬರೋ ಮೊಮ್ಮಗ ಮೊಮ್ಮಗಳ ಅವ್ರ ಹೆಸರಿಗೆ ಬರಿತೀನಿ ನೋಡು ಹಂಗಾರ ನಾನು. ಏನು ಹೆಂಗಂದಿ?
ಯಾಕೆ ಬೇ ಅದ್ಯಾಕೆ ಬರಿತೀನಿ ನೀನು? ಆ ಯಾಕೆ ಬರಿತಿ ಅಂತ ಕೇಳತ್ತೀನಿ. ನಾನೇ ಸಾಲ ಮಾಡ್ಕೊಂಡು ಒದ್ದಾಡಕತ್ತೀನಿ, ನೀ ಆಕಿ ಹೆಸ್ರಿಗೆ ಬರೆದ್ರೆ ನನ್ನ ಜೀವನ ಹೆಂಗಂಗಾರ ಮುಂದೆ?
ನಾನೇನು ಮಾಡ್ಲಪ್ಪ? ಮತ್ತೆ ಈಗ ಆಕಿ ಕೇಳ್ತಾ ಇದ್ದಾಳಲ್ಲ, ನನ್ನ ಹೆಸರಿಗೆ ಏನು ಬರೀತಿ, ನನಗೇನು ಕೊಡ್ತಿ ಅಂತೇಳಿ, ಅದಕ್ಕೇನು ಹೇಳ್ತಿ ಹಂಗಾರ?
ನಾನೇ ಲಾಯರ್ ಕಡೆ ಮಾತಾಡ್ತೀನಿ, ನನ್ನ ಕಡೆ ಏನೂ ಇಲ್ರಿ. ಏನಪ್ಪ ನಾನು ಪೂರ ಪುಟ್ಪಾತಾಗೀನಿ, ನಾ ಮನಿನೂ ಅಷ್ಟಕ್ಕೂ ನಂದಲ್ರಿ, ನಮ್ಮ ಅವ್ವಾರ್ದದ ಅಂತ ಹೇಳ್ತೀನಿ. ಹೆಂಗಿದ್ರು ನಿನ್ನ ಹೆಸ್ರಿಗೆ ಐತೆ, ಮುಗೀತು, ನಾನು ನಮ್ಮ ಅವ್ವಾರ್ದ ಅಂತ ಹೇಳ್ತೀನಿ. ನೀ ಕೊಡ್ತೇನೆ ಬಿಡ್ತೇನೆ ಅನ್ನೋ ಉಸಲ ತೆಗಿಯಾಕ ಹೋಗ್ಬೇಡ, ನಂದು ಅಂತ ಏನೂ ಇಲ್ಲ ಅಂತ ನಾ ಹೇಳ್ತೀನಿ ಅಷ್ಟೇ. ಅವಾಗ ಭಾಳ ಅಂದ್ರೆ ಏನಾರ ಖರ್ಚಿಗೆ ರೊಕ್ಕ ಕೇಳ್ಬೋದು, ಆ ರೊಕ್ಕ ಕೇಳಲಿ, ಏಟ್ ಕೊಡ್ಬೇಕಂತ ನನಗೂ ಗೊತ್ತೈತಿ. ಸುಮ್ಮನಿರು ನೀನು. ಹಾಂ, ಮಗನಿಗಿಂತ ನಿಂಗೆ ಸೊಸಿನೇ ಹೆಚ್ಚಾದ್ಲನ? ಭಾರಿ ಐತಿ ಬಿಡುವ ನೀನು. ಆಕಿ ಮನೆ ಕೊಟ್ಟು ಏನು ಮಾ ಏನು ಮಾಡ್ತಿ, ಏನು ಮಾಡ್ಬೇಕಂತ ಮಾಡಿ ಸುಮ್ಮನಿರು ನೀನು, ಅದೆಲ್ಲ ತಲೆಗೆ ಇಟ್ಕೊಳಕ್ ಹೋಗ್ಬೇಡ.
ಹಾಂ, ಅಂದ್ರೆ ನನ್ನ ಹೆಸರಿಗಿದ್ರೆ ಅದು ನಿನಗೆ ಸಂಬಂಧ ಪಡಂಗಿಲ್ಲನ?
ಅದನ್ನೇ ಬೇ, ಅದನ್ನ ಲಾಯರ್ ಕಡೆ ಮಾತಾಡ್ತೀನಿ, ಅದು ಹೆಂಗೆ ಇಸ್ಕೋತಾಳ ನಾನು ನೋಡ್ತೀನಿ. ಮತ್ತೆಲ್ಲ ಆಕಿ ಕೊಟ್ರೆ ನಾಳೆ ನನಗೆ ಜೀವನಕ್ಕೆ ಏನು ಬೇಡ. ನಮ್ಮ ಅಪ್ಪ ಕಟ್ಟಿದ ಮನಿ ಅದು, ನಮ್ಮ ಅಪ್ಪ ಕಟ್ಟಿದ ಮನಿ ನನಗೆ ಬೇಕು. ಈಕಿಗೆ ಯಾಕೆ ಕೊಡ್ಲಿ? ಇವ್ರ ಅಣ್ಣನ ಮನೆಯಿಂದ ಒಂದ್ ಎಕರೆ ಹೊಲ ತರ ಕಿಮ್ಮತ್ತಿಲ್ಲ ಈಕಿಗೆ ಯಾಕೆ ತರ್ಲಿ ಅಂತ ಸಂಕಟ ಬಿಟ್ಟು ಸಾಯ್ತಾಳ. ನಾ ಯಾಕೆ ನಮ್ಮಪ್ಪ ಕಟ್ಟಿದ ಮನಿನ ಈಕಿಗೆ ಬಿಟ್ಟು ಕೊಡ್ಲಿ? ಬಿಟ್ಟು ಕೊಡಕ್ಕೆ ಸಾಧ್ಯನೇ ಇಲ್ಲ.
ಏನನ್ಪ ಯಪ್ಪ, ನನಗೆ ನಿಜವಾಗ್ಲೂ ಏನು ನಿನ್ನ ಜೊತೆಗೆ ಇರೋಕ್ಕಾಗಲ್ಲಪ್ಪ, ಆಗಲ್ಲಪ್ಪ. ನಿನ್ನ ಜೊತೆಗೆ ನಂಗೆ ಬಾಳೆ ಮಾಡೋಕ್ಕಾಗಲ್ಲ. ಏನು ನಿನ್ನ ಜೊತೆಗಿದ್ದು ನನಗೆ ಈ ರಾಡಿ ನೋಡೋಕ್ಕಾಗಲ್ಲ. ಯಾವ್ಯಾಕಿನಾರ ಮದುವೆ ಮಾಡ್ಕೋ, ಏನಾರ ಮಾಡ್ಕೋ, ಏನು ನನ್ನ ಪಾಡಿ ನಾ ಯಾವ್ದಾರ ಅನಾಥಾಶ್ರಮ ಸೇರ್ಕೋತೀನಪ್ಪ.
ಯವ್ವ ಸುಮ್ಮನಿರವ, ಎದಕ್ಕೆ ಅನಾಥಾಶ್ರಮ ಸೇರ್ತಿ ಅಂದ್ರೆ ನಿಂಗೆ ಮಗ ಬೇಡೋದಿಲ್ಲ, ನಿಂಗೆ ಮಗನ ಖುಷಿ ನಿಂಗೆ ಮುಖ್ಯ ಅಲ್ಲ, ಬರೇ ಸೊಸಿ ಸೊಸಿ ಏನ್ ಅನ್ಕೋತಾಳ, ಸೊಸಿಗೆ ಏನಾಕೈತೆ ಇದೇ ಮುಖ್ಯ ಅಲ್ಲ ನಿನಗೆ. ನೋಡು ಒಂದ್ ಸ್ವಲ್ಪ ನಿಂಗೆ ಮಗನ ಬಗ್ಗೆ ಕಾಳಜಿ ಐತೆ ನೋಡು. ನನಗೆ ಅವ್ರ ಅಣ್ಣ ಅವ್ರ ಅವ್ವ ಅವ್ರ ಮನ್ಯಾಗ ಎಲ್ಲರೂ ಅವಮಾನ ಮಾಡ್ಯಾರವ, ನಾ ಇನ್ನು ಅಕ್ಕಿ ಕೊಟ್ಟು ಬಾಳೆ ಮಾಡೋದಿಲ್ಲ. ಹೆಂಗಂದಿ?
ಏನನ್ಪ ಯಪ್ಪ, ಹೊಟ್ಟಿಲದಾಳ ಆಕ್ಯಾರ ನೀನಾರ ಹಿಂಗಂತಿ, ಯಾರು ಕೂಟ ಅಂತ ನಾನು ಇದು ಮಾಡ್ಲಪ್ಪ? ಆಕಿ ಕೂಟ್ ಮಾತಾಡಿದ್ರೆ ಅತ್ತಿಯಾರ ನನಗೆ ಅವ್ರ ಕೂಟ್ ಬಾಳೆ ಮಾಡಕ್ಕೆ ಇಷ್ಟ ಇಲ್ಲ ಅಂತಾಳ. ಅಯ್ಯೋ ದೇವ್ರೇ, ಒಬ್ರಾರ ಕೇಳ್ತಾರ ಮಾತಂದ್ರೆ ಏನಾರ ಹೇಳಕ್ಕೆ ಅಡ್ಡಿ ಇಲ್ಲ. ಆ ನನಗೆ ಆಕಿ ನನಗೆ ಬೇಡೇ ಬೇಡ ಅಂತ ಅದಾಳ ಅಂದಮೇಲೆ ಆಯ್ತಪ್ಪ, ನಿನಗೆ ಯಾರು ಬೇಕು ಅವ್ರನ್ನೇ ಮಾಡ್ಕೋ ಹೋಗಿ ಮದ್ವೆ, ಮತ್ತೇನು ಮಾಡೋದು? ಆಕಿ ಅಂತೂ ಬಾಳೆ ಮಾಡಕ್ಕೆ ನಿನ್ನ ಜೊತೆ ಬರಲ್ಲ ಅಂತ ಅದಾಳ ಅಂತಿ, ಮತ್ತು ಜೀವನ ಪೂರ್ತಿ ಒಬ್ಬಂಟಿ ಆಗಿರೋಂತ ನಾನಾರ ಯಾಕೆ ಅನ್ಲಿ ನಿನಗೆ? ಆಯ್ತು, ನಿಂಗೆ ಯಾರು ಇಷ್ಟನೋ ಅವ್ರನ್ನ ಮಾಡ್ಕೋ ಹೋಗು. ಆದ್ರೆ ಇದು ಯಾಕೆ ನನಗೆ ಆಗ್ವಲ್ತಪ್ಪ. ಏನು ಯಾಕಂದ್ರೆ ನಂಗೆ ಇದು ಕಣ್ಣಿಲ್ಲಿ ನೋಡೋಕ್ಕಾಗಲ್ತು. ನಾ ಸುಮ್ಮನೆ ಯಾವ್ದಾರ ಅನಾಥಾಶ್ರಮ ಸೇರ್ಕೋತೇನೆ, ನಾನು ಒಂಚೂರು ಸೇರಿಸಿ ಬಂದ್ಬಿಡ್ಬಿಡಪ್ಪ. ಸೇರಿಸಿ ಬರ್ತೀಯಪ್ಪ ಒಟ್ಟು?
ಮಗ ಇದ್ರು ನೀ ಯಾಕೆ ಬೇ ಅನಾಥಾಶ್ರಮ ಸೇರ್ಕೋತಿ? ಸುಮ್ಮನೆ ಇರು ನೀನು. ಹಾಂ, ಇಷ್ಟಕ್ಕೂ ಆಕಿಗೆ ನಾ ಮದುವೆ ಆಗಿದ್ದ ವಿಚಾರನೇ ಹೇಳಲ್ಲ. ಹಾಂ, ನಾವಿಬ್ರು ಮಾತಾಡ್ಕೊಂಡೇವೆ ಆಲ್ರೆಡಿ, ನಿನ್ನ ಹತ್ರ ಮಾತಾಡ್ಕೊಂಡೇನಿ ಅಂತ ಹೇಳೇನೆ. ಈಗ ನೋಡ್ತಿರ್ಬೇಕಾರೆ ನೀನು, ನಾನು ಆಕಿಗೂ ತಂದೆ ತಾಯಿ ಯಾರೂ ಇಲ್ಲ. ಹಾಂ, ಒಬ್ಬಾಕೆ ಅದು ಇದ್ಲಂತೆ ಇಷ್ಟು ನಾನು ನಾನು ಆಕಿ ಜೊತೆಗೆ ಜೀವನ ಮಾಡ್ತೀನಿ.
ಅದಕ್ಕೆ ನಿನ್ ಬೆನ್ ಬಿದ್ದಾಳಕ್ಕಿ, ತಂದೆ ತಾಯಿ ಯಾರಿಲ್ಲ ಅಂತೇಳಿ. ಅಯ್ಯೋ ದೇವ್ರೇ, ಏನಪ್ಪ ಅಂತ ನಾನು ತಗಲ್ಲ ನೋಡಿ ಮಾಡಿದ ಮದುವೆನ ಉಳಿಸ್ಕೊಳಕ್ಕಾಗಿಲ್ಲ ನಿನ್ನ ಕೈಲಿ. ಆ ಇನ್ನು ನೋಡ್ಲಾರ್ದ ಹೇಳಾರ್ದ ಕೇಳಾರ್ದ ಮದುವೆ ಮಾಡ್ಕೊಳಕತ್ತಿ. ನೀನ ನೋಡ್ಕೊಂಡು ಹಾಕಿರ್ತಾಳ ಮೂರ್ ದಿನ ಬಾಳೆ ಮಾಡಕ್ ನಿನ್ ಜೊತೆಗೆ. ಹೌದು, ಆಕಿಗೆ ನಿನಗೆ ಇಷ್ಟು ಸಾಲ ಆಗೈತಿ, ಮನಿ ಒತ್ತಿ ಆಕಿ, ನೀ ಏನು ಹೇಳಿಲ್ಲ?
ನ- ಇಲ್ಲ, ಹೇಳಿಲ್ಲ. ಹೇಳಿದ್ರೆ ಆಕಿ ನಾನು ತಿರುಗಿ ನೋಡ್ತಾಳ ಅನ್ಬೆ.
ಅಯ್ಯೋ ದೇವ್ರೇ, ಆಕಿ ಮುಂದೆ ನೀ ಏನು ಹೇಳಿಲ್ಲ? ಸಾಲ ಆಗಿದ್ದು ಒತ್ತಿ ಹಾಕಿದ್ದು ಏನು ಹೇಳಿಲ್ಲ? ಇದು ಹೆಂಗಲ್ಲ? ಅಲ್ಲ, ಏನು ಹೇಳಲಾರ್ದ ಆಕಿನ ಲಗ್ನ ಅಕ್ಕನೇ ಏನಾಕತ್ತಿಯಲ್ಲ, ಆಕಿ ಮುಂದೆ ಈ ವಿಚಾರ ಗೊತ್ತಾದ್ರೆ ನೀನ್ ಸುಮ್ ಬಿಡ್ತಾಳ. ಅದು ಅಲ್ದೆ ಆಕಿ ನಿನ್ ಜೊತೆ ಬಾಳೆ ಮಾಡ್ತಾಳ ಹೇಳ.
ಏ ಅವ್ವ, ಅದು ನಿನಗೆ ಗೊತ್ತಿಲ್ಲ, ಆಕಿ ದುಡಿತಾಳ. ಆಕಿ ಪಗಾರ ನನ್ನ ಪಗಾರ ಸೇರ್ಸಿದ್ರೆ ಈ ಸಾಲ ಯಾವ ಲೆಕ್ಕವ? ಹಾ, ಹಿಂಗೆ ಹಿಂಗೆ ಚಿಟಿಕೆ ಹೊಡೆದಾಗ ಹರಿಬೋದು.
ಅಯ್ಯೋ ದೇವ್ರೇ, ಯಪ್ಪ ನಿನಗೆ ಏನು ತೀತೈತೆ ಅದನ್ನ ಮಾಡ್ಕೊರಪ್ಪ. ಯಾಕಂದ್ರೆ ನಾವು ಹೇಳಿದ್ದಂತ್ರು ನೀನು ತಲೆಯಾಗ ಹೋಗ್ವಲ್ತಾ. ಮೋಸ ಮಾಡಿ ಮದ್ವೆ ಮಾಡ್ಕೋಬೇಡ. ಮೊದಲಿತ್ತದ ಸಾವಿರ ಸುಳ್ಳು ಹೇಳಿ ಲಗ್ನ ಮಾಡ್ಕೊ ಅಂತೇಳಿ, ಈಗಿಲ್ಲ ಒಂದು ಸುಳ್ಳು ಹೇಳಿದ್ರು ಲಗ್ನ ಲಗ್ನ ಈಗ ಉಳಿಯೋದಿಲ್ಲ. ಅದು ಹೇಳೋದು ಅರ್ಥ ಮಾಡ್ಕೋ, ಬೇಡ ಇಂಥದ್ದು ಎಡವಟ್ಟು ಮಾಡ್ಕೋಬೇಡ. ಏನು ಎಡವಟ್ಟು ಮಾಡ್ಕೋಬೇಡ, ಒಲ್ಲೆನ್ನು ಸುಮ್ಮನಿರು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಮದ್ವೆ ಮಾಡ್ಕೋಬೇಡಪ್ಪ, ಮಾಡ್ಕೋಬೇಡ ಮಗನ.
ನೀ ಏನು ಹೇಳಿದ್ರು ನಾ ಆಕಿನ ಮದುವೆ ಮಾಡ್ಕೊಳ್ಳೋದು. ಹ್ಞೂ ಅಂದ್ರೆ ಈಗ ತಾಳಿ ಕಟ್ಟಿಸ್ಕೊತಾಳ ಆಕಿ ನನ್ನ ಕಡೆ, ಗೊತ್ತಾ? ಹ್ಞೂ.
ಅಂದ್ರೆ ನನ್ನ ಕೇಳೋದಿಲ್ಲ ನೀನು. ಹ್ಞೂ ಅಂದ್ರೆ ತಾಳಿ ಕಟ್ಟಿಸ್ಕೋತಾಳ ಅಂದ್ರೆ ಈಗ ತಾಳಿ ಕಟ್ಟಿಸ್ಕೊಂಡೇ ಬಿಡ್ತೀನಿ ನೀನು. ಆಯ್ತು ಬಿಡು. ಹ್ಞೂ, ಏನು ಹೇಳ್ಬೇಕು ಇದಕ್ಕೆ ನನಗೆ ಅರ್ಥ ಆಗೋಲ್ತು ಒಂದು. ಆಯ್ತಪ್ಪ, ನಿಂಗೆ ಯಾರು ತೈತಾರ ಅವ್ನು ಮಾಡ್ಕೊ, ನಾ ಮಾತ್ರ ಇರೋದಿಲ್ಲಪ್ಪ ಇಲ್ಲ ಮನ್ಯಾಗ ನಿನ್ನ ಜೊತೆಗೆ. ಇಲ್ಲಪ್ಪ, ನಾ ಸುಮ್ಮನೆ ಯಾವ್ದಾರ ಅನಾಥಾಶ್ರಮ ಸೇರ್ಕೋತೇನಪ್ಪ. ಇಲ್ಲ ನಿನ್ನ ಜೊತೆಗೆ ಇಂಥರ ಬಾಳೆ ಮಾಡಕ್ಕೆ ನನ್ನ ಕೈಲಾಗೋದಿಲ್ಲ. ಇನ್ನು ಆಯ್ಕೆ ಬಂದಕಿ ಏನು ಉರಿತಾಳೋ ಏನೋ ಎತ್ತು, ಅಕ್ಕಿ ಕೈಯಾಗ ನಾ ಏನು ಅನ್ನಿಸ್ಕೋಬೇಕು, ನಿನ್ನ ಮಗ ಇಂತಾವ, ನಿನ್ನ ಮಗ ಅಂತಾವ, ಆ ಮೋಸ ಮಾಡಿದ್ನ ಅಂತೇಳಿ ಆಕೆ ಒಂದು ನಾಲ್ಕು ಬೈಯುದು, ಅಕ್ಕಿ ಕಡೆನೂ ಅನಿಸ್ಕೊಳ್ಳೋದು ನನ್ನ ಕೈಲಾಗೋದಿಲ್ಲಪ್ಪ, ಆಗೋದಿಲ್ಲ. ಬೇಕಾದಾಗ್ಲಿ ನೀ ಏನಾರ ಮಾಡ್ಕೊ, ನೀನು ತಿಳ್ದಂಗೆ ನೀರು.
ಅಲ್ಲ ಅವ್ವ, ಆಕಿ ಹಂಗೆಲ್ಲ ಮಾಡಲ್ ಬೇ, ತಂದೆ ತಾಯಿ ಇಲ್ಲಲ್ಲ, ಅದಕ್ಕೆ ಚಲೋ ನೋಡ್ಕೊಂತಾಳ, ಸುಮ್ಮನಿರು ನೀನು.
ಚಲೋ ನೋಡ್ಕೋತಾಳ ಬಿಡ್ತಾಳ, ಅದು ಅವ್ರಿಗೆ ಗೊತ್ತು. ನಾ ಮಾತಾಡಕ್ಕೊಲ್ಲೆ ಆ ಮಾತನ್ನ. ಏನು ನಾ ಮಾತ್ರ ನೋಡಪ್ಪ ಒಲ್ಲೆ ಇರಾಕೊಲ್ಲೆ.
ನೀ ಎಲ್ಲಾರ ಹೋದಿ ನನ್ನ ಮ್ಯಾಗ ಆಣಿ.
ಅಯ್ಯೋ ದೇವ್ರೇ, ಏನು ನಡ್ಯಾಕತ್ತೈತಪ್ಪ ಇಲ್ಲಿ, ಏನು ಮಾಡ್ಬೇಕಾತ್ ನಾನು ತಿಳಿಲಂಗ ಆಕತ್ಬಿಟ್ಟೈತಿ. ಯಾವ ಹುಡುಗಿ ನೋಡಿದ್ರೆ ಬಂದು ಬಾಳೆ ಮಾಡಕ್ಕೆ ಒಲ್ಲೆ ಅಂತತಿ, ಇವ ನೋಡಿದ್ರೆ ಇನ್ನೊಂದು ಲಗ್ನಕ್ಕನಿ ಅಂತಾನ. ಹಾಂ, ಅದು ಏನು ನಿಜ ಹೇಳಾರ್ದ ಸುಳ್ಳು ಹೇಳಿ. ಹಾಂ, ಆಕೆ ನೋಡಿದ್ರೆ ಜೀವನಾಂಶ ಕೇಳ್ತಾಳ, ಮನಿ ಬರ್ದು ಕೊಡು ಅಂತಾಳ ಅಂತಂದೇ ಹೇಳ್ತಾನ. ಈಗ ಹಂಗಾರೆ ಅವ್ರಿಗೆ ಮನಿ ಬರ್ದು ಕೊಡೋದ ಬಿಡೋದ ಏನು ಮಾಡೋದ ಏನು ಮಾಡ್ಲ ನಾನು? ಅಯ್ಯೋ, ಮಗನ ಪರ ನಿಂದಿರ್ಬೇಕು, ಸೊಸಿ ಪರ ನಿಂದಿರ್ಬೇಕು, ಯಾ ಕಡೆ ನಿಂದಿರ್ಲಿ, ನನ್ನ ಮಾತು ಏನು ನಡೀತಾ ಐತಿಲ್ಲ ಅಂತ ನಿಂದಿರ್ಲ ನಾನು. ಅಯ್ಯೋ ದೇವ್ರೇ, ಯಾಕೆ ಹಿಂಗೆ ಮಾಡ್ತಾವ ಇವು ಅಂತೇನು ನಾನು. ಯಪ್ಪ, ಕೊಡೋದಾದ್ರೆ ಮಕ್ಕಳನ್ನ ದೇವರು ಚಲೋ ಮಕ್ಕಳು ಕೊಟ್ಬಿಡ್ಬೇಕವ, ಇಂಥ ಮಕ್ಕಳು ಕೊಟ್ಟು ಗೋಳ ಬರ್ಸ್ಕೋಬಾರ್ದು ಕರೆನ. ಎದಕ್ಕೆ ಉಪಯೋಗ ಇವು ಮಕ್ಕಳು? ಮಕ್ಕಳ ಮಣ್ಣಾಲಿ ಆ ತಂದೆ ತಾಯಿಗೆ ನಮ್ನಿ ಜನ್ಮ ತಿಂತಾವಂದ್ರೆ ಎದಕ್ಕೆ ಬೇಕಿವು ಅಂತೀನ.